ನಾನು ಈಗೂ ಸ್ಮರಿಸ್ತಾ ಇದ್ದೇನೆ. ಆದರೆ ಅವರ ನಡವಳಿಕೆ ನಾನು ಸಣ್ಣವಾದ ತೆಗೆದಿಲ್ಲ. ಅವರ ನಡವಳಿಕೆಗಳು ಬಹಳ ಸೂಕ್ಷ್ಮ, ಧೈರ್ಯವಾಗಿದ್ದರು. ಅದೇ ರೀತಿ ನಮ್ಮ ಜಿಲ್ಲಾಧ್ಯಕ್ಷ ರಾಮಣ್ಣವರದ್ದು ಹೀಗೆ ಇದೆ. ಅವರ ಬೆನ್ನೆಲುಬಾಗಿ ನಮ್ಮ ಎಲ್ಲ ರೈತ ಸಂಘದವರು ನಿಂತುಕೊಂಡು ಅವರಿಗೆ ಮುಂದಿನ ಚಳವಳಿಗಾಗಲಿ ಯಾವುದಕ್ಕೆ ಆಗಲಿ ನಾವು ಬೆಂಬಲ ಕೊಡಬೇಕು. ಈಗಾಗಲೇ ಅವ್ರು ಏನು ಹೇಳ್ತಾ ಇದ್ದಾರೆ, ಇಲ್ಲ ನಾನು ಸೋತಿದ್ದೇನೆ, ನಾನು ಬಿಡ್ಬೇಕಂತ ಮಾಡಿದ್ದೇನೆ ಅಂತ ಅಂದಿದ್ದಾರೆ. ಆದರೆ ಅವ್ರು ಇನ್ನೂ ಮುಂದೆ ಒಬ್ಬನ ಒಬ್ಬ ಇದಕ್ಕೆ ಅಧ್ಯಕ್ಷ ಮಾಡೋಣ ಅವರೇ ಮುಂದುವರಿಬೇಕಂತ ಹೇಳಿ ನಾವು ನಿಮ್ಮೆಲ್ಲರ ಪರವಾಗಿ ನಾನು ಅವ್ರನ್ನ ಕೇಳ್ಕೊತಾ ಇದ್ದೇನೆ. ಇನ್ನು ಮುಂದೆನೂ ಕೂಡ ಈ ಮೈಕ್ರೋ ಫೈನಾನ್ಸ್ಗೆ ಹೆಚ್ಚಿನ ಧೈರ್ಯವನ್ನು ಕೊಟ್ಟು ಫೈನಾನ್ಸ್ನವರು ಮಹಿಳೆಯರಿಗಾಗಲಿ, ಬಡವರಿಗಾಗಲಿ, ರೈತರಿಗಾಗಲಿ ಹೆಚ್ಚಿನ ವಸೂಲಿ ಮಾಡದಂತೆ ಅವರಿಗೆ ಟೈಮ್ ಕೊಟ್ಟು ಆ ವಸೂಲಿ ಮಾಡೋಕೆ ನಾವೆಲ್ಲ ರೈತ ಸಂಘದವರಿಗೆ ಎಚ್ಚರಿಕೆ ಕೊಡೋಣ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸಿ ವಂದನೆ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಹಿಂದ್.
ಬಿಲ್ಕುಲ್ ಸರ್ ಅವರಿಗೆ ಧನ್ಯವಾದಗಳು. ಈಗ ಅದೇ ಸರ್, 1 ಗಂಟೆ ಆಗೈತಿ, 1:30 ಮುಗಿಸೋಣ. ಅಂದ್ರೆ ಅವ್ರು ಯಾವ್ದಕ್ಕೂ ಇದಕ್ಕೆ ಹೋಗ್ತಾರ, ಊಟಕ್ಕೆ ಹೋಗ್ತಾರ, ಇವರು ಫೈನಾನ್ಸ್ ಎಲ್ಲ ಬಂದಿರ್ತಾವ. 1:30ಗೆ ನಾವು ಇಲ್ಲಿಂದ ಬಿಟ್ಟರೆ ಒಂದು ಅರ್ಧ ಗಂಟೆದಾಗ ಒಂದು ನಾಲ್ಕೈದು ಬೈಕ್ ಅದಾವ, ಎಲ್ಲ ಅದಾವ. ನೋಟಿಸ್ ಹಚ್ಚಿ ಬಂದು ಇಲ್ಲೇ ಊಟ ಬಂದಿರ್ತೈತಿ, ಊಟ ಮಾಡೋದು, ಎಲ್ಲರಿಗೂ ಊಟ ಐತಿ ಇಲ್ಲೇ. ಈಗ ಈ ಸಭೆಯನ್ನು ಉದ್ದೇಶಿಸಿ ಜಿಲ್ಲಾಧ್ಯಕ್ಷರಾದ ರಾಮಣ್ಣ ಕೆಂಚಳ್ಳಿ ಅವರು ಮಾತಾಡ್ತಾರೆ.
ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಆಚರಿಸ್ತೇನೆ. ಫೆಬ್ರವರಿ 13 ವಿಶ್ವ ರೈತ ಚೇತನ ಪ್ರೊಫೆಸರ್ ಅವರ 89ನೇ ಜನ್ಮದಿನದ ಅಂಗವಾಗಿ ಮತ್ತು ಬ್ಯಾಡಗಿಯ ರೈತ ಸಂಘದ ಕಚೇರಿಯಲ್ಲಿ ಇವತ್ತು ಅವರ ನೆನಪಿನ ದಿನವನ್ನಾಗಿ ಆಚರಣೆ ಮಾಡ್ತಾರೆ. ಈ ಸಭೆಯಲ್ಲಿ ಇಲ್ಲಿವರೆಗೂ ಅದು ಎಷ್ಟು ವರ್ಷದ ಅನುಭವ ಅನ್ನೋ ರೀತಿ ನಮ್ಮ ಜೊತೆಗೆ ಹಂಚ್ಕೊಂಡಂತ ಪ್ರೊಫೆಸರ್ ಮುಲ್ಲಾ ಸರ್ ಅವರೇ, ಲಖನೌ ಸರ್ ಅವರೇ, ಶಿವಬಸಪ್ಪ ಗೋಳಿ ಅವರೇ, ಅಡಿಯಪ್ಪ ಆಲಗಟ್ಟಿ ಅವರೇ, ಮಲ್ಕೂರ್ ಅವರೇ ಮತ್ತು ಎಲ್ಲ ತಾಲೂಕಿನ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಅನ್ನದಾತ ಬಂಧುಗಳೇ, ಅವರ ನಡತೆ ಬಗ್ಗೆ, ಅವರ ಹೋರಾಟದ ಬಗ್ಗೆ, ಅವರು ರೈತರನ್ನ ಜಾಗೃತಿ ಮಾಡಿದ ಬಗ್ಗೆ ಎಷ್ಟೊತ್ತು ಹೇಳಿದ್ರು ಅದು ಕಡಿಮೆ.
ಭಾಳ ಮಾಡಿ ಭಾಳ ಓದಿದವರು ಈ ದೇಶದಲ್ಲಿ ದೇಶವನ್ನು ಕಟ್ತಾರ ಅಂತಕ್ಕಂಥದ್ದನ್ನು ನೋಡಿದ್ದೀವಿ, ಕೇಳಿದ್ದೀವಿ. ಭಾಳ ಓದಿದವರು, ಕಾನೂನು ಪರಿಣಿತರು, ಕಾನೂನನ್ನು ಬಲ್ಲವರು, ಈ ರೈತಾಪಿ ಜನರು ಮತ್ತು ಬಡವರ ಬಗ್ಗೆ ಕಳಕಳಿಯನ್ನು ಹೊಂದಿದಂಥ ಏಕೈಕ ವ್ಯಕ್ತಿ ಅಂತಂದ್ರೆ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು. ಅವರ ಮಾತುಗಳು ಏನಿದ್ವು ಅಂದ್ರೆ ನೇರವಾಗಿ ಮಾತುಗಳು, ಯಾರಿಗೂ ಅಪೀಲ ಇಲ್ಲ, ಯಾರಿಗೂ ಹೆದರನೂ ಇಲ್ಲ. ಹೆದರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ತಿದ್ರು. ಅವರು ಜೀವಂತ ಇದ್ದಾಗ ಸಾವಿರಾರು ಚಳವಳಿಗಳನ್ನು ಮಾಡಿದ್ದಾರೆ. ಸಾವಿರಾರು ಚಳವಳಿ ಮಾಡಿದ್ರೆ ಲಕ್ಷಗಟ್ಟಲೆ ಜನರಿಗೆ ಅದು ವರದಾನವಾಗಿ ಪರಿಗಣಿಸಿದೆ. ರೈತರ ಸಾಲದಲ್ಲಿ ಅವತ್ತಿನ ದಬ್ಬಾಳಿಕೆಯನ್ನು ನೋಡಿ ಈಗ ಮಾತಾಡ್ತಾ ಹೇಳಿದ್ರು, ಆಕಳುಗಳನ್ನು ಹಿಡ್ಕೊಂಡೋಗಿ ಹರಾಜು ಮಾಡೋದು, ಎತ್ತುಗಳು ಹಿಡ್ಕೊಂಡೋಗಿ ಹರಾಜು ಮಾಡೋದು, ಕಾಳು ಕಡಿ ಚೀಲಗಳನ್ನು ಎತ್ತೋದು, ಬಟ್ಟೆಗಳನ್ನು ತಗೊಂಡು ಹೋಗೋದು, ಜಮೀನು ಹರಾಜು ಮಾಡೋದು, ದಬ್ಬಾಳಿಕೆ, ಯಾವುದೇ ಸರ್ಕಾರ ಇರಲಿ ದಬ್ಬಾಳಿಕೆ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಬಹಳ ಗಂಭೀರವಾಗಿ ತಗೊಳ್ತಾ ಇದ್ದೀವಿ. IPC section 60, 61 ಪ್ರಕಾರ ರೈತರ ಚರ ಮತ್ತು ಸ್ಥಿರ ಆಸ್ತಿಯನ್ನ ಜಪ್ತಿ ಮಾಡಿದ್ರೆ ನಿಮ್ಮನ್ನ ಪ್ರಾಣವನ್ನು ತೆಗೆದುಬಿಟ್ಟು ಕೈಕಾಲು ಮುರಿದು ಬಿಸಾಕ್ತೇವೆ ಅಂತ ಏನಾದರೂ ಒಂದು ಘೋಷಣೆಯನ್ನು ಮಾಡಿದ್ದಾರೆ ಅಂತ ಹೇಳಿದ್ರೆ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಬಹಳ ಕನಿಷ್ಠ ಜೀವನವನ್ನು ಮಾಡಿದರು. ಬಾಡಿಗೆ ಮನೆಯಾಗಿದ್ದರು ಬೆಂಗಳೂರಲ್ಲಿ. ಆ ಬಾಡಿಗೆ ಮನೆ ಬಿಡ್ಸಕ ಅವನು ಪದೇ ಪದೇ ಒತ್ತಾಯ ಮಾಡ್ತಾ ಇದ್ದ ಅವನು ಮನೆ ಮಾಲಕ. ಇವ್ರಿಗೆ ಬೇರೆ ಮನೆ ಇರಲಿಲ್ಲ. ಆ ಸಂದರ್ಭದಲ್ಲಿ ಅವ್ರಿಗೆ ದುಡ್ಡನ್ನು ಕೊಟ್ಟು ಆ ರೈತ ಸಂಘಟನೆದರ ನೀನು 10 ವರ್ಷ ಅವ್ರಿಗೆ ಮನೆ ಬೇಡಕ್ಕಲ್ಲ, ನೀನು ದುಡ್ಡು ಬೇಕಾದ್ರೆ ತಗ ಅಂತೇಳಿ ಕೊಟ್ಟಂಥದ್ದನ್ನು ನಾವು ನೋಡಿದ್ವಿ. ಅನೇಕ ಆಪಾದನೆಗಳು ಕೂಡ ಅವ್ರ ಮೇಲೆ ಇದ್ವು. ಒಂದು ಸಂದರ್ಭ ಏನು ನಡೀತು ಅಂತ ಹೇಳಿದ್ರೆ, 94ರ ಚಳವಳಿ ಎತ್ತು ಚಕಡಿಗಳನ್ನು ಕಟ್ಕೊಂಡು ಹೋಗಿ ತಹಸೀಲ್ದಾರ್ ಕಚೇರಿ ಎದುರಿಗೆ ಅಲ್ಲೇ ಬಿಟ್ಟು ಅಲ್ಲೇ ಚಳವಳಿ ಮಾಡಬೇಕು ಅಹೋರಾತ್ರಿ ಧರಣಿನ ಅಂತೇಳಿ ಇಡೀ ರಾಜ್ಯಕ್ಕೆ ಕರೆ ಕೊಟ್ಟಾಗ ನಾವು ಹಿರೇಕೆರೂರು ಪೊಲೀಸ್ ಮೈದಾನ ತುಂಬ ಎತ್ತು ಚಕಡಿಗಳನ್ನು ತಂದು ಕಟ್ಕೊಂಡ್ಬಂದು ಅಲ್ಲಿ ಮೇವು ಹಾಕ್ಯಂತ ನೀರು ಕುಡಿಸಂತ ಅಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ವಿ.
ಬಂಗಾರಪ್ಪ CM ಇದ್ದ, ಅವನು ಸಮಾವೇಶವನ್ನು ಮಾಡಬೇಕು ಅಂತಕ್ಕಂಥ ನಿರ್ಣಯ ತಗೊಂಡಾಗ KT Gangadhar ಅವರು ಪತ್ರಿಕೆಯರು ಅವರು ಕೇಳಿದ್ದಾರೆ, ಏನು ಈಗ ಬಡವ್ರದ್ದು ಮತ್ತು ಸಾರ್ವಜನಿಕ ಹಣವನ್ನು ಪೋಲ್ ಮಾಡ್ತಾ ಇದ್ದಾನೆ ಬಂಗಾರಪ್ಪ, ರೈತ ಸಂಘದವರಾಗಿ ನೀವೇನು ಮಾಡ್ತೀರಿ ಅಂತೇಳಿ. ಇವರು ದುಡುಕು ವಯಸ್ಸು, ಪ್ರೊಫೆಸರ್ ಕೇಳಿಲ್ಲ ಏನಿಲ್ಲ, ಅವರು ಹೋಗ್ತಕ್ಕಂಥ ಬಸ್ಗಳನ್ನು ತಡಿತೀವಿ, ನಾವು ಅದನ್ನು ಮಾಡಕ್ ಬಿಡೋದಿಲ್ಲ ಅಂತಕ್ಕಂಥದ್ದನ್ನು KTG ಹೇಳ್ತಾರೆ. ಅದು ಪತ್ರಿಕೆಯಲ್ಲಿ ದೊಡ್ಡಕ್ಕೆ ಪ್ರಕಟ ಆಯಿತು, ನ್ಯೂಸಲ್ಲಿ ಬಂತು. ಆವಾಗ 28 ಜಿಲ್ಲೆದಾಗ ಇರ್ತಕ್ಕಂಥ ಜಿಲ್ಲಾಧ್ಯಕ್ಷರು ಪ್ರೊಫೆಸರ್ ಮೇಲೆ ಒತ್ತಡ ತರ್ತಾರೆ. ಅವರು ಚಳುವಳಿ ಮಾಡೋರು ರೈತರೇ, ನಾವು ಹೋರಾಟ ಮಾಡೋರು ರೈತರೇ, ಅಲ್ಲಿ ಘರ್ಷಣೆ ನಡೀತೈತಿ, ಈಗಾಗಲೇ ಅನೇಕ ಜನರನ್ನ ಲಾಠಿ ಚಾರ್ಜು ಗೋಲಿಬಾರ್ ಮಾಡಿ ಕಳ್ಕೊಂಡವಿ, ದಯವಿಟ್ಟು ನೀವು ಒಂದು ಹೇಳಿಕೆಯನ್ನು ಕೊಡ್ರಿ, ಅದು ವಾಪಸ್ ಕೊಡ್ತೀವಿ ಅಂತ ಹೇಳಿಕೆಯನ್ನು ಕೊಡ್ರಿ ಅಂತಂದ್ರೆ ಯಾವ ಅವಿವೇಕಿ ಹೇಳಿದಾನ ಅವನ ಕಡೆಯಿಂದ ಹೇಳ್ತೀನಿ, ನಾನು ಹೇಳೋದಿಲ್ಲ ಅಂತೇಳಿ ಪಟ್ಟನ್ನು ಹಿಡಿದ್ರು. ಅದು ನಾನು ಹೇಳಿದ್ದಲ್ಲ, ನಾನು ಅಧ್ಯಕ್ಷ ಇರ್ಬೋದು, ನಾ ಹೇಳಿದ್ದಲ್ಲ, ಅವರು KTG ಏನು ಹೇಳಿದಾರೆ ಅವ್ರ ಕಡೆಯಿಂದಲೇ ಹೇಳ್ತೀನಿ ಅಂತೇಳಿ. ಇಲ್ಲ, ಅವ್ರು ಹೇಳಿದ್ರೆ ಅದು ಅಷ್ಟು ಸಮಂಜಸ ಅಲ್ಲ, ದಯವಿಟ್ಟು ನೀವು ಹೇಳ್ದಂದ್ರೆ ಅನಾಹುತ ಸಂಭವಿಸೋದು ಸತ್ಯ, ಎಲ್ಲ ಜಿಲ್ಲೆಯೊಳಗೂ ಅದು ನಡೀತೈತಿ ಘರ್ಷಣೆ ಅಂತ ಹೇಳಿದಾಗ ಜಿಲ್ಲೆ ಒಪ್ಪಿಗೆ ಒಂದು ಪತ್ರಿಕಾ ಹೇಳಿಕೆ ಕೊಟ್ಟರು ಅವರು. ಈಗ ಸಮಾವೇಶವನ್ನು ತಡೆಯಂಥ ಚಳವಳಿಯನ್ನು ನಾವು ಮಾಡೋದಿಲ್ಲ ಅಂತ. ತಿರು ಮಾರನೇ ದಿವಸನೇ ಏನು 5 ವರ್ಷಕ್ಕೊಮ್ಮೆ ಅಂಗಿ ಬದಲು ಮಾಡ್ತಾವಲ್ಲ ಕಾಂಗ್ರೆಸ್ ನಾಯಕರು, BJP ನಾಯಕರು. ಪ್ರೊಫೆಸರ್ ನಂಜುಂಡಸ್ವಾಮಿ ಸೂಟ್ ಕೇಸ್ ಹೊಡೆದ, ಚಳವಳಿ ವಾಪಸ್ ತಕೊಂಡ. ಈ ಆಪಾದನೆಯನ್ನು ದೊಡ್ಡ ಪ್ರಮಾಣದಾಗ ಈ ಸಂಘಟನೆ ಬೆಳಿಬಾರ್ದು ಅನ್ನೋ ಉದ್ದೇಶ, ಚಳವಳಿ ಬೆಳಿಬಾರ್ದು ಅನ್ನೋ ಉದ್ದೇಶ. ನಾವು ಸಾಯಂಕಾಲ 5 ಗಂಟೆ ಚಳವಳಿ ಮುಗೀತು, ಒಂದು 12-13 ದಿವಸ ಮುಗಿಸಿ ಊರಿಗೆ ಹೊರಡಂಥ ಸಂದರ್ಭದಲ್ಲಿ ನಮ್ಮ ಕಾಂಗ್ರೆಸ್ ನಾಯಕರು ನಮ್ಮೂರಿಂದ ಅವ್ರ ಊರಿಗೆ ಬಸ್ಸು ಹಿರಿಕೆರೆಯಿಂದ ಹೋಗ್ಬೇಕಾದ್ರೆ ಅವರು ವಕಾಲತ್ತು ಮಾಡ್ತಾಯಿದ್ರು. ಏ ಕೆಂಚಣ್ಣರ, ನಿಮ್ಮ ನಾಯಕರು ಏನು ಮಾಡಿದ್ರು ಅನ್ನೋದು ನಿಮ್ಗೆ ಅರ್ಥ ಆಗಿರ್ಬೇಕಲ್ಲ, ಯಾಕೆ ಏನು ಮಾಡಿದಾರ, ಚಳುವಳಿಯನ್ನು ವಾಪಸ್ ತಕೊಂಡ್ರಲ್ಲ, ಅದು ನಮ್ಮನೆ ಸಂಬಂಧಪಟ್ಟದ್ದು, ಸಂಘಟನೆ ಸಂಬಂಧಪಟ್ಟದ್ದು, ನೀನು ಯಾಕೆ ಮಾತಾಡ್ತೀಯ ಅದನ್ನ?
ನೀವು 10-12 ವರ್ಷದ ದಿವಸ ಚಳುವಳಿಯನ್ನು ಮಾಡಿದ್ರೆ ಹಗಲು ರಾತ್ರಿ ನಿಮ್ಮ ನಂಜುಂಡಸ್ವಾಮಿ ಸುಟ್ಕೇಸ್ ಹೊಡ್ಕೊಂಡು ಆ ಚಳುವಳಿಯನ್ನು ವಾಪಸ್ ಪಡೆದ ಅಂತಕ್ಕಂಥದ್ದನ್ನು ನನ್ನ ಎದುರಿಗೆ ಆರೋಪ ಮಾಡಿದಾಗ ಅವ್ನು ಕೋರ್ಟ್ ಹಿಡಿದು ಹೇಳಿದೆ ನಾನು ಪ್ರಶ್ನೆ, ತಾಯಿ ಗಂಡು ಸೊಳ್ಳೆ ಮಗನ ನನಗೆ ಭಾರಿ ಸಿಟ್ಟಿತ್ತವಾಗ, ನೀನು ಎಲ್ಲಿಂದ ಬಂದಿ ಈಗ? ಬೆಂಗಳೂರಿಂದ ಬಂದ್ಯೋ ಅಥವಾ ಕೋರ್ಟಿಂದ ಬಂದ್ಯೋ? ಏ ಕೋರ್ಟಿಂದ ಬಂದೆ. ಮತ್ತು ಬೆಂಗಳೂರಲ್ಲಿ ಸೂಟ್ಕೇಸ್ ಇಸ್ಕೊಂತ ನೀನು ನೋಡಿದ ರೀತಿ ಮಾತಾಡ್ತಿಲ್ಲ, ನಿನ್ನಂಥ ತಾಯಿಗಂಡ್ರೆ ನೋಡಿ ಇವನ್ನೆಲ್ಲ ಹಾಳು ಮಾಡೋದು ಅಂತೇಳಿ. ಅದು ನಮ್ಮೂರು ಬಂದರೂ ಜಗಳ ತಪ್ಪಲ್ಲ, ಕೊಳಪಟ್ಟೆ ಹಿಡಿದಾಡ್ದು ಜಗಳ ಗಲಾಟೆ ಮಾಡಿ ಅವ್ನು ತಪ್ಪಾತು ಅನ್ನೋ ಮಟ್ಟನೂ ಬಿಡಲಿಲ್ಲ. ಕೊನೆಗೆ ನನಗೆ ಅನಿಸ್ತು, ಇದು ಸತ್ಯನ ಸುಳ್ಳು, ಸತ್ಯಕ್ಕೆ ಹತ್ರ ಐತೆ ದೂರ ಐತೆ ಅಂತೇಳಿ ತಿಳ್ಕೊಬೇಕು ಅನ್ನೋ ಹಂಬಲ ನನಗೆ. ಮತ್ತು ನಂದು ತಲೆ ಒಂಚೂರು ಹಂಗಾರೆ ಈ ರೀತಿ ಅಪವಾದಗಳು ಬರ್ತಾವ ಅಂದಾಗ ಇದು ನಾವು ಜನರ ಹತ್ರ ಹೆಂಗೆ ಹೇಳೋದು ಅನ್ನೋ ಪ್ರಶ್ನೆ ಬಂತು. ಬೆಂಗಳೂರಿಗೆ ಜಯನಗರದ ಅವ್ರ ಮನೆ, ಅಲ್ಲಿ ಸೀದಾ ಪ್ರೊಫೆಸರ್ ಹತ್ರ ಹೋದ್ವಿ. ಈ ಮೊನ್ನೆ ನೀವು ಬಂಗಾರಪ್ಪನ ಸಮಾವೇಶದ್ದು ಚಳುವಳಿಯನ್ನು ವಾಪಸ್ ತಗೊಳ್ಳೋ ಕಾರಣ ಏನ್ರಿ? ಏಯ್ ಅವಿವೇಕಿ, ನನ್ನ ಕಾರಣ ಕೇಳಕ್ ನೀನು ಯಾರು? ಹುಡುಗಾಟ ಮಾಡಕ್ ಬಂದಿ ಅಲ್ಲಿಂದ ಇಲ್ಲಿಗೆ, ಧಾರವಾಡ ಜಿಲ್ಲೆಯಿಂದ, ನಮ್ಮ ಧಾರವಾಡ ಜಿಲ್ಲೆ ಇತ್ತವ. ಇಲ್ಲ, ನಿಮ್ಮ ಬಗ್ಗೆ ನಮಗೆ ಗೌರವ ಐತಿ, ವಿಶ್ವಾಸ ಐತಿ, ನೀವು ಹೆಂಗೆ ಹೇಳಿದಿರಿ ಹಂಗೆ ನಾವು ಚಳುವಳಿ ಕಟ್ಟೇವಿ. ಭಾಳ ಮಾಡಿ ಈ ರೀತಿ ಆಪಾದನೆಗಳು ಕೊಡ್ತದಾರ, ಅದಕ್ಕೆ ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳಿದಾಗ, ನಾನು ನಿಮ್ಮ ಪರ ಕೆಲಸ ಮಾಡವ, ದುಡಿಯೋ ವರ್ಗದ ಪರ ಕೆಲಸ ಮಾಡವ, ಯಾವ್ದೋ ಅವಿವೇಕಿ ಮಾತು ಕಟ್ಕೊಂಬಂದು ಈ ಪ್ರಶ್ನೆ ಮಾಡಬಾರ್ದಾಯ್ತು, ನೀನು ನಿಜವಾದ ರೈತ ಸಂಘದ ಕಾರ್ಯಕರ್ತ ಅಲ್ಲ. ನೇರವಾಗಿ ಹಿಂಗೆ ಮಾತಾಡಿದ್ರು, ಬೈಸ್ಕೊಂಡೆ ಅವ್ರು ಕೂಡ. ಕೊನೆಗೆ ನಾವು ಆ ರೀತಿ ನಡ್ಕೊಳಕ್ಕಲ್ಲ ಸಂಘಟನೆ ಕಟ್ಟಿರೋದು. ನನ್ನ ಪಾಲಿಗೆ ರೈತರು ದೇವರು, ಅವ್ರ ನ್ಯಾಯ ಕೊಡಿಸೋದು ನನ್ನ ಗುರಿ. ಒಂದು ಮಾತು ಹೇಳ್ತೇನೆ, ನಿಮ್ಮ ಮನ್ಯಾಗ ಏನಾದರೂ ಮಕ್ಕಳು ಸಣ್ಣ ಮಕ್ಕಳಿದ್ರೆ ಆ ಹೇಸಿಗೆ ಒಳಗೆ ಕೈ ಇಟ್ಟಂಗೆ ನಾನು ಆ ದುಡ್ಡಿಗೆ ಕೈ ಹಾಕಿದ್ರೆ ಅನ್ನೋ ಮಾತಾಡಿದಾಗ ಭಾಳ ದುಃಖ ಅನಿಸ್ತದೆ. ಸಮಾಜ ಎಲ್ಲಿ ನಿಷ್ಠೂರ ಇರ್ತೈತಿ, ಎಲ್ಲಿ ಅಲ್ಲಿ ಭಾಳ ವಿರೋಧ ಇರ್ತೈತಿ. ಅಂಥ ಚಳವಳಿ ನಡೆಯೋ ಹೊತ್ತಾಗ ಇದು ಒಳ್ಳೆ ಸಮಾಜವನ್ನು ಕಟ್ತಾರೆ ಅಂತ ಹೋಗೋದು ಭಾಳ ಕಷ್ಟದ ಕೆಲಸ ಅಂತೇಳಿ ಅವರಿಂದ ನಾವು ಪಾಠ ಕಲಿತೀವಿ. ನಮ್ಮ ಹಳ್ಳಿ ಪಕ್ಕನ ಒಂದು ಕಾರ್ಯಕ್ರಮಕ್ಕೆ ಅವ್ರನ್ನ ಆಹ್ವಾನ ಮಾಡಿದ್ವಿ. ನಿಡ್ಡೇಗ್ಲಲ್ಲಿ ರಾತ್ರಿ 8-9 ಗಂಟೆಗೆ ಒಂದು ಕಾರ್ಯಕ್ರಮ ಮುಗಿಸ್ಕೊಂಡು ಗುಡ್ಗಟ್ಟಿಗೆ ಕರ್ಕೊಂಡ್ಬಂದ್ವಿ. ಗುಡ್ಗಟ್ಟಿ ಒಳಗ ಅಲ್ಲಿ ಆಗಿರೋ ದೃಶ್ಯ ನೋಡ್ಬಿಟ್ರೆ ಭಾಳ ಮಾಡಿ ಈ ರೈತ ಸಂಘಟನೆ ದುಡಿಯೋದಾಗ ಆಗ್ತಿಲ್ಲ ಅಂತಕ್ಕಂಥ ಭಾವನೆ ನಮ್ಮಲ್ಲಿ ಬಂದು. ಯಾಕಂದ್ರೆ ಈ ನಂಜುಂಡ ಇವರು ಬಂಗಾರಪ್ಪ ಸಮಾವೇಶದಲ್ಲಿ ಧ್ವನಿ ಹತ್ತಿದ್ರು ನಮ್ಮ ಕಾರ್ಯಕರ್ತರ, ನೀವು ಆ ಚಳುವಳಿಯನ್ನ ಯಾಕೆ ಕೈ ಬಿಟ್ರಿ, ಅದಕ್ಕೆ ಸ್ಪಷ್ಟೀಕರಣ ಕೊಟ್ಟು ನೀವು ವೇದಿಕೆ ಹತ್ತಿರಿ. ನಾನು ಸ್ಪಷ್ಟೀಕರಣ ಕೊಡ್ತೇನೆ, ಕಾರ್ಯಕ್ರಮದ ಕೂತ್ಕೊಂಡು ಚರ್ಚೆ ಮಾಡೋಣ, ಮಾತಾಡೋಣ ಅಂತಕ್ಕಂಥ ಮಾತು ಹೇಳಿದ್ದೀನಿ. ಅವ್ರು ಕೇಳೋಂಥ ಸ್ಥಿತಿಯಾಗಿಲ್ಲ. ನೀ ಅದೇ ಸ್ಪಷ್ಟೀಕರಣ ಕೊಟ್ಟ ನೀನು ಕಾರ್ಯಕ್ರಮ ನಡೆಸೋಂತೆ. ಏ ಅವೇಕಿ, ನೀನೇನು ಕಾಂಗ್ರೆಸ್ನವರ, ಬಿಜೆಪಿನ, ದಳದನ, ಯಾವ ಪಾರ್ಟಿ ನೀನು ಅಂತೇಳಿ ಆ ಪ್ರಶ್ನೆ ಕೇಳೋದು ನೇರವಾಗಿ ಮಾತಾಡಿದ್ರು. ಅವರು ಉದ್ವೇಗಕ್ಕೊಳಗಾಗಿ ವೇದಿಕೆ ಮೇಲೆ ಕಟ್ಟಿ ಮೇಲೆ ಹತ್ತಿ ಅವ್ರನ್ನ ಹೊಡೆಯೋದನ್ನ ನಾವು ನಾಲ್ಕಾರು ಜನ ಕುಡ್ಕೊಂಡು ಬಿಟ್ಟು ನಮಗೆ ಬೀಳಿ ಹೊಡ್ತಾ ಬಗ್ಗಿದ್ವಿ. ಅವ್ರು ಹೊಡೆದು ಅವ್ರನ್ನ ಬಡ ಬಡ ಬೆಳಗ್ಗೆ ಕಾರ್ನಾಗ ಹತ್ತಿಸಿ ಹಿರೇಕೆರೂರು ಕಳಿಸಿದ್ವಿ. ಅವತ್ತು ರಾತ್ರಿ ಎಲ್ಲ ನಿದ್ದೆ ಮಾಡಲಿಲ್ಲ. ಒಬ್ಬ ರೈತ ನಾಯಕನ ಕರ್ಕೊಂಬಂದು ನಾವು ಹೊಡೆಸ್ಬಿಟ್ವಲ್ಲ, ಅವ್ರಿಗೆ ಹೊಡೆಯಕ್ಕೆ ಬಿಡಲಿಲ್ಲ. ಹಿಂಗ ಅನೇಕ ಹೋರಾಟಗಳಲ್ಲಿ ಸಾವು ನೋವು, ಸಮಸ್ಯೆಗಳು, ಆಪಾದನೆಗಳು ಇವನ್ನೆಲ್ಲ ಎದುರಿಸಂತ ತಾಕತ್ತು ಇರ್ತಕ್ಕಂಥ ವ್ಯಕ್ತಿತ್ವ ಅವರಲ್ಲಿತ್ತು. ದುರಾದೃಷ್ಟ ಬಾಬಾಗೌಡರಿಗೆ ಒಂದು ಯಾಕೆ ನಡುವೆಯ ಹೆಸರು ಅಂತಂದ್ರೆ, ಇವರು ವಿಶ್ವಚೇತನ, ಇಡೀ ದೇಶದ ತುಂಬ ಇವ್ರನ್ನ ಹೋರಾಟ ಕರೆಯೋರು. ಮುಂದಿನ 20 ವರ್ಷದ ಮುಂದೆ ಏನಾಗತ್ತೆ ಅನ್ನೋದನ್ನ ಭವಿಷ್ಯವನ್ನ ಅವ್ರು ಹೇಳೋರು. ಭವಿಷ್ಯ ಹೇಳೋರು ಅಂದ್ರೆ ಈ ಸರ್ಕಾರದ ತಪ್ಪು ನೀತಿಗಳು, ಈ ಸರ್ಕಾರ ಇರ್ತಕ್ಕಂಥ ಇದ್ರ ಮೇಲೆ ಸಮಾಜದಲ್ಲಿ ಮಾನವ ಬದುಕೋದು ಎಷ್ಟು ಕಷ್ಟ ಅನ್ನೋದನ್ನ ಅವರು ಹೇಳ್ಕೊಡ್ತಾ ಇದ್ರು. ಬಾಬಾಗೌಡರಿಗೆ ಏನ್ ಬೇಕಾಯ್ತು? ಕರೆಂಟಿನ ಬಗ್ಗೆ ಹೋರಾಟ, ಬೆಳೆ ಬೆಳೆ ಬಗ್ಗೆ ಹೋರಾಟ, ಕಬ್ಬಿನ ರೊಕ್ಕ ಕೊಡ್ಸೋದು, ಜಪ್ತಿ ಮಾಡೋದು ನಿಲ್ಸೋದು, ಇವನ್ನೆಲ್ಲ ಮಾಡ್ಬೇಕು. ಆ ದೇಶದ ಸುದ್ದಿ ತಗೊಂಬಂದು ಇಲ್ಲಿ ಹೇಳ್ಕೊಂತ ಕೂತ್ಬಿಟ್ರೆ ಯಾವನ್ಗೆ ಅರ್ಥ ಆಕತಿ ಅಂತ ಇವರು. ನಾವು ಇದು ಪದೇ ಪದೇ ಅವರವರ ನಡುವೆ ರಾಜ್ಯ ಸಮಿತಿ ಮೀಟಿಂಗ್ ಹೋದಾಗ ಮಾತುಗಳು ಕೇಳಿ ಬರೋದು. ಇವರು ಮಾತಾಡ್ತಾ ಮಾತಾಡ್ತಾ ಯಡಿಯೂರಪ್ಪನು ಇಬ್ಬರ ಕ್ಯಾಂಡಿಡೇಟ್ಗಳು, ಈಶ್ವರಪ್ಪ ಮತ್ತು ಯಡಿಯೂರಪ್ಪ, ಅವ್ರ ಜೊತೆ ಬಾಬಾಗೌಡರು ಕೂತ್ಕೊಂಡು ಅಲ್ಲಿ ಸಂಧಾನ ಮಾಡ್ಕೊಂಡ್ರು.
ನಾನು ರೈತ ಸಂಘ ಬಿಡ್ಬೇಕು ಅನ್ನೋ ತೀರ್ಮಾನದಾಗ ಬಾಬಾಗೌಡರು ಹೊರ ಕಾಲಿಟ್ಟರು. ಇವ್ರನ್ನೇನಾದರೂ ಮಾಡಿ ಒಡೆಗೊಳ್ಬಾರ್ದು, ಇವ್ರನ್ನ ಇದು ಬೆಳೆಸಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ದಾವಣಗೆರೆ ಸರ್ಕಿಟ್ ಹೌಸ್ಗೆ ಬಾಬಾಗೌಡರು, APMC circuit ಹೌಸ್ನಾಗ ಪ್ರೊಫೆಸರ್ ನಡುವೆ ನಾವು ಓಡಾಡ್ತಿದ್ವಿ, ಏನಾರು ಮಾಡಿ ಇವ್ರು ಕೂಡ್ಸೋಣ ಅಂತ. ಅಷ್ಟರೊಳಗಾಗಿನ 2 ತಾಸು 3 ತಾಸು ದಾರಿಗಾದರೂ ಅವರು ಆ ಸಭೆಗೆ ಬರಲಿಲ್ಲ. ಪ್ರೊಫೆಸರ್ ನಂಜುಂಡಸ್ವಾಮಿ ಯಾವನೂ ದೊಡ್ಡ ವ್ಯಕ್ತಿ ಅಲ್ಲ, ಯಾವನೂ ರಾಜಿ ಮಾಡೋಂಥ ಅವಶ್ಯಕತೆ ಇಲ್ಲ. ಇದು ಕಟ್ಟಿ ಬೆಳೆಸೋಣ, ಹೋರಾಟ ಮಾಡೋಣ. ಅವನು BJP ಜೊತೆ ಹೋದ ಹೋದ, ನೀವು ಎಚ್ಚರಿತ ರಾಬಾಡ್ರಿ ಅಂತೇಳಿ ಬಾಬಾಗೌಡರು ಬಿಟ್ಟು ಹೋದ್ರೂ ಅವ್ರೇನು ಕ್ಯಾರ್ ಅನ್ನಿಲ್ಲ, ಹೋರಾಟನ ತಮ್ಮ ಗುರಿಯಾಗಿ ಇಟ್ಕೊಂಡು ಮಾಡಿದ್ರು. ಕೊನೆಗೆ ಬಾಬಾಗೌಡರು BJP ಸೇರಿದರು, MP ಚುನಾವಣೆ ನಿಂತರು, MP ಚುನಾವಣೆ ಸೋತರು, ಮತ್ತೊಂದು ಸರಿ ಗೆದ್ದರು. ಅವಾಗ MP ಆದರು, ಗ್ರಾಮೀಣಾಭಿವೃದ್ಧಿ ಮಂತ್ರಿ ಆದರು. ಕೊನೆಗೆ ಅಲ್ಲಿ ತತ್ವ ಸಿದ್ಧಾಂತದ್ದು ಇದ್ರೊಳಗೆ ಆ BJP ಜೊತೆ ಹೊಂದಾಣಿಕೆ ಆಗಲಿಲ್ಲ ಅವರು. ಅದಕ್ಕೆ ರಾಜೀನಾಮೆ ಕೊಟ್ಟು ಹೊರ ಬಂದರು. ಬಂದು ಅವ್ರನ್ನ ಪುಟ್ಟಣ್ಣ ಜೊತೆ ಜೋಡ್ಸೋಣ ಅಂತೇಳಿ ಬಳ್ಳಾರಿ ನಾವು ಪ್ರಯತ್ನ ಮಾಡ್ತಿದ್ವಿ, ರೊಕ್ಕ ಖರ್ಚು ಮಾಡ್ಕೊಂಡು ಹೋಗ್ತಿದ್ವಿ. ಅದಾಗಲೇ ನಿಯರ್ ಹತ್ರ ಹತ್ರ ಬಂದಿತ್ತು. ಬಸವೇಶ್ವರ ಇದ್ರೊಳಗೆ ಧಾರವಾಡದಾಗ ಇಬ್ಬರು ಸೇರಿಸಿ ಇದು ಮಾಡ್ಬೇಕು ಅಂತೇಳಿ ಕುರುಬೂರು ಶಾಂತಕುಮಾರ್ ಅವರನ್ನೆಲ್ಲ ಕೂಡ್ಕೊಂಡು ಅಲ್ಲಿ ಕಳ್ಳಿಗಲ್ಲಿ ಹಚ್ಬಿಟ್ರು. ಹಿಂಗ ಸಂಘಟನೆಯನ್ನ ಪ್ರಬಲವಾದಂಥ ಸಂಘಟನೆ ಚುನಾವಣೆ ಸ್ಪರ್ಧೆ ಮಾಡಿದಾಗ 30 ಸೀಟ್ಗಳು ನಮ್ಮ ರೈತ ಸಂಘ ಭಾಳ ಕಡಿಮೆ ಅಂತಾರೆ. 1000 ಓಟ್ನೊಳಗೆ 150, 200, 500, 1000 ಓಟ್ನೊಳಗೆ 30 ಕ್ಯಾಂಡಿಡೇಟ್ಗಳು ಸೋತು ನಮ್ಮ ಸೋತದ್ರಲ್ಲಿ ಪ್ರೊಫೆಸರ್ ಒಬ್ಬರು. ಬಾಬಾಗೌಡರು ಏನಿತ್ತಲ್ಲ, ಎರಡೂ ಕ್ಷೇತ್ರದಲ್ಲಿ ಠೇವಣಿ ಸಹಿತಕ್ಕೆ ರೈತರ ಇಟ್ಟು ಪೂರ್ಣ ಖರ್ಚನ್ನು ನೋಡ್ಕೊಂಡು ಎರಡು ಕಿತ್ತೂರು ಮತ್ತು ಧಾರವಾಡ ಗ್ರಾಮಾಂತರ ಕ್ಷೇತ್ರದಾಗ MLA ಆಗಿದೆ. ನಮಗೆ ಒಂದು ದೊಡ್ಡ ಶಕ್ತಿ ಇತ್ತು ಅದು. ಬಾಬಾ ಅವರು ಉತ್ತರ ಕರ್ನಾಟಕ ಹುಲಿ ಅಂತೇಳಿ ಕರ್ತಾರೆ ಅವರು. ಅವರನ್ನು ನೋಡಿ ಹೋರಾಟಗಳನ್ನ ಕಲ್ತದ್ದು. ಈಗ ನಮಗೆ ಒಂದು ಇಷ್ಟೇ ಇತ್ತು, ಸಂಘಟನೆ ಕಟ್ಟಬೇಕು, ಇದು ಬೆಳೆಸಬೇಕು ಅಂತಕ್ಕಂಥದ್ದು. ಪದೇ ಪದೇ ಶಿವಮೊಗ್ಗ ಹೋಗ್ತಿದ್ವಿ, ಅಲ್ಲಿ ಚಳವಳಿ ನೋಡ್ತಿದ್ವಿ, ಅವ್ರು ಮಾತಾಡೋದು ನೋಡ್ತಿದ್ವಿ. ನಮಗೆ ಕಲ್ಸೋರು ಯಾರು? ಈಗ ನಿಮಗೆ ನಾವು ಕಲಿಸ್ಬೋದು, ನಮಗೆ ಕಲ್ಸಕ್ಕೆ ನಮ್ಮ ಸಂಘಟನೆ ಉದ್ಘಾಟನೆ ಮಾಡೋಕ್ಕೆ ಯಾರು ಇದ್ದಿಲ್ಲ. ಆ ಶಿಕಾರಿಪುರ ತಾಲೂಕು ಅಧ್ಯಕ್ಷ ರೇಣಪ್ಪ ಅಂತ ಒಬ್ಬ ತಾಲೂಕು ಅಧ್ಯಕ್ಷ ಇತ್ತು, ಅದು ಕರ್ಕೊಂಬಂದು ನನ್ನ ಹಳ್ಳಿಯಾಗ ಬೋರ್ಡ್ ಕಟ್ಟಿ ಉದ್ಘಾಟನೆ ಮಾಡಿಸಿದ್ವಿ. ಇವ್ರು ಕರೆದ್ರೆ ಒಂದು ಹಳ್ಳಿಗೆ ನಾವು ಧಾರವಾಡ ಜಿಲ್ಲೆಗೆ ಬರೋದಲ್ಲ, ನೀವು ಒಂದು 8 ಹಳ್ಳಿ ಕೂಡಿ ಸಂಘಟನೆ ಮಾಡ್ತೀರಿ, ಇಲ್ಲಿಂದ ಅಲ್ಲಿಗೊಂದು ಒಂದು ಹಳ್ಳಿ ಉದ್ಘಾಟನೆ ಮಾಡ್ಬೇಕಂತ ಮಾತಾಡೋದು. ಶಿವಮೊಗ್ಗದ ಭಾಳ ಪವರ್ಫುಲ್ ಇದ್ರು ಅವರು. ಯಾರು ಅಲ್ಲಿ ಇವರ KTG, HR Basavarajappa ಇವರು ಒಂದು ಟೀಮ್ ಭಾಳ ಬಲವಾದ ಟೀಮ್ ಇತ್ತಲ್ಲಿ, ಸುಂದರೇಶ್ ಅವರು. ಈ ರೀತಿ ಸಂಘಟನೆಯನ್ನ ಮುಂಚೂಣಿಯಲ್ಲಿ ಕಾನೂನು ಪ್ರಕಾರ ರೈತರ ಜೀವ ಕೊಟ್ಟಂತ ನಂಜುಂಡಸ್ವಾಮಿ ಇವತ್ತು ನಮ್ಮ ಜೊತೆ ಇಲ್ಲ. ಬಹುತೇಕ ಅವ್ರ ಸುದ್ದಿ ಮಾತಾಡಿ ಅವ್ರ ಮನೆಗೆ ಕೂತ್ರೆ ಆಗೋದಿಲ್ಲ. ಅದು ಮನೆಗೆ ಒಂದು 20% 30% ಆದ್ರೂ ನಾವು ಅದನ್ನ ಕೈಗೂಡಿಸಿಕೊಂಡು ಚಳುವಳಿಯನ್ನ ಕಟ್ಟಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ತಾವು ಮಾಡಬೇಕು. ನಮಗೆ ಕೊಟ್ಟಿರೋ ಟೈಮು 1:30. ನಿಮಗೂ ಹಸಿವು, ನಮಗೂ ಹಸಿವು. ಭಾಳ ಮಾಡಿ ಈ ಚಳುವಳಿಯ ನೇತಾರರನ್ನ ಇವತ್ತು ತುಂಬ ಹೃದಯದಿಂದ ಇವತ್ತು ನಾವು ಅವ್ರ ಸುದ್ದಿ ಮಾತಾಡ್ತಾ ಇದೀವಿ. ನಾವೇನು ದುಡ್ಡು ಕೊಟ್ಟು ಕರ್ಕೊಂಬಂದಿಲ್ಲ ನಿಮ್ಮನ್ನು, ಅಥವಾ ನೀವೇ ದುಡ್ಡು ಕೊಟ್ಟು ಕಟ್ಟಿ ಬೆಳೆಸಿದಂಥ ಸಂಘಟನೆ ಇದು. ಈ ಸಂಘಟನೆಗೆ ನೀವು ನಾಯಕರು ನಾಯಕರು ಅಂತೇಳಿ ಪದೇ ಪದೇ ಸಂಭೋಗ ಮಾಡಬೇಡ್ರಿ. ನಾವು ನಾಯಕರಲ್ಲ, ಸೇವಕರು. ನೀವು ಎಲ್ಲರೂ ಕೂತ್ಕೊಂಡು ಆ ಸಂಘಟನೆಗೆ ಸಾಥ್ ಕೊಡೋದ್ರಿಂದ ನೀವು ಸಂಘಟನೆ ಆಸ್ತಿ. ನೀವು ಯಾರು ಬರಲಿಲ್ಲ ಅಂದ್ರೆ ಸಂಘಟನೆ ಹೆಂಗಾಗತ್ತದ, ಚಳುವಳಿ ಹೆಂಗಾಗವು? ಅವರು ದೊಡ್ಡ ಪ್ರಮಾಣದ ಪೆಟ್ಟನ್ನು ತಿಂದ್ರೆ ನಾವು ನಮ್ಮ ಜಿಲ್ಲೆಯೊಳಗೆ ಸಾಕಷ್ಟು ಹೊಡೆತಗಳನ್ನು ತಿಂದವಿ. ಅದನ್ನೆಲ್ಲ ಹೇಳ್ಕೊಂತ ಕೂತ್ರೆ ಇಡೀ ದಿವಸನ ಆಗ್ತದೆ. ಏನಿಲ್ಲ, ನಾವು ಇದು ರಾಜ್ಯದ ಲೆವೆಲ್ ಇವತ್ತು ಕಾರ್ಯಕ್ರಮ, ಇವತ್ತು ಹೋರಾಟ ದಿನ ಅಂತೇಳಿ ಕೈ ಎತ್ತಿ ಹೇಳ್ಬೇಕಾಗಿತ್ತು. ಇವು ಸಮಸ್ಯೆಗಳು, ತೇರು, ಜಾತ್ರೆ ಇವೆಲ್ಲ ಅಡೆತಡೆಯನ್ನು ಮಾಡಿದವು. ಎಲ್ಲರೂ ನೀವು ಕೂಡಿ ಈ ಜ್ವಲಂತ ಸಮಸ್ಯೆ ಬಗ್ಗೆ ಚರ್ಚೆ ಮಾಡಿದರೆ, ಎಲ್ಲರೂ ಕೂಡಿ ಹೋರಾಟ ಕೇಳೋಣ ಅಂದ್ರೆ ಭಾಳ ದಿವಸ ಆಗ್ತದೆ. ನಮ್ಮ ಕೆಲಸಗಳು ಅರ್ಧಂಬರ್ಧ ಆಗಿದ್ದಾವೆ. ಬೇಡಿಕೆಗಳು ಸಂಪೂರ್ಣ ಈಡೇರಿಲ್ಲ, ತಮಗೆ ಗೊತ್ತೈತಿ. ಈ ಸರ್ಕಾರವನ್ನು ಮಂಡಿಗಾಲು ಊರ್ಸೋಂಥ ಶಕ್ತಿ ತಮಗೈತಿ. ತಾವೆಲ್ಲರೂ ಊಟ ಮಾಡಿ ಬಂದು ಮಾತಾಡ್ತಿರೋ, ಈಗ ನಿಮ್ಮ ಅಭಿಪ್ರಾಯ ಹೇಳ್ತೀರೋ, ಜಿಲ್ಲಾ ಸಮಿತಿ ಸಭೆ ಅಂತಲೂ ಕರ್ತಾರೆ. ತಾವು ಹೆಂಗೆ ಹೇಳ್ತೀರಿ ಹಂಗೆ ಹೋರಾಟವನ್ನು ರೂಪಿಸಕ್ಕೆ ಪ್ರಯತ್ನ ಮಾಡೋಣ ಅಂತಕ್ಕಂಥ ಮಾತು ಹೇಳಿ, ತಾವೆಲ್ಲರೂ ಇದರಲ್ಲಿ ಭಾಗಿಯಾಗಿ ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದಿರಿ. ನಿಮಗೆ ಧನ್ಯವಾದವನ್ನು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಇಲ್ಲಿವರೆಗೆ ಈ ಹೋರಾಟದ ಬಗ್ಗೆ, ಹೋರಾಟದ.